ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ದೇವಕಿನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಇವತ್ತು ನಮ್ಮ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಪುಟ್ಟ ಕೃಷ್ಣ ನೈತಿಕ್ನ ಅಲಂಕಾರ ಮಾಡೋದ್ರ ಮೂಲಕ ಪ್ರಾರಂಭ ಮಾಡ್ತಾಯಿದ್ದೀವಿ. ಇವತ್ತು ನೈತಿಕ್ಕಿಗೆ ಕೃಷ್ಣನ ಮಾಡಿ ಅವನ ಜೊತೆ ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ತಾಯಿದ್ದೀವಿ. ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಎಲ್ಲ ಮಕ್ಕಳು, ಗಂಡು ಮಕ್ಕಳು ಕೃಷ್ಣನಾಗಿ, ಹೆಣ್ಮಕ್ಳು ರಾಧೆಯಾಗಿ ರೆಡಿಯಾಗಿ, ಹಾಗೆ ತಾಯಿಯಂದರು ಯಶೋದೆಯಾಗಿ ಕೂಡ ರೆಡಿಯಾಗಿದ್ದರು. ನೋಡೋದಕ್ಕೆ ಒಂಥರ ಆನಂದ ಆಗುತ್ತೆ. ಮಕ್ಕಳನ್ನ ಕೃಷ್ಣ ರೂಪದಲ್ಲಿ ನೋಡಬೇಕಾದ್ರೆ ನಿಜವಾಗ್ಲೂ ಕೃಷ್ಣನೇ ಬಂದಿದ್ದಾನೇನೋ ಅನ್ನೋ ಥರ ಖುಷಿಯಾಗತ್ತೆ. ನೋಡಿ, ನೈತಿಕಿಗೆ ತುಂಬ ಖುಷಿ ಆಗ್ತಿತ್ತು. ಅಲಂಕಾರ ಮಾಡಿ ಮಾಡಿ ಅಂತ ತುಂಬ ಹೊತ್ತಿಂದ ಗಲಾಟೆ ಮಾಡ್ತಾಯಿದ್ದ. ಅದಕ್ಕೆ ನಾವು ಅಂದರೆ ನಾನು ಕಾವ್ಯ ಇಬ್ಬರು ಸೇರಿಕೊಂಡು ಅವನಿಗೆ ಕೃಷ್ಣನ ಅಲಂಕಾರ ಮಾಡ್ತಾಯಿದ್ದೀವಿ. ಕಾಂಪಿಟೇಷನ್ ಇರೋದ್ರಿಂದ ಅವನಿಗೆ ತಾನು ಗೆಲ್ಲಬೇಕು ಅನ್ನೋ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಾನೆ ಇದ್ದ. ಹಾಗಾಗಿ ನಾವಿವತ್ತು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಯಾವ್ಯಾವ ಥರ ಅಲಂಕಾರ ಮಾಡಬೇಕು, ಅವನಿಗೆ ಏನೇನು ಸೂಟ್ ಆಗುತ್ತೆ ಅಂತೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀವಿ. ತುಂಬ ತಲೆಹರಟೆ ಇದ್ದ. ಸೇಮ್ ಕೃಷ್ಣ ಹೇಗೆ ತಮಾಷೆಯಾಗಿ ಗಲಾಟೆ ಮಾಡ್ಕೋತಾ ಯಾವ ಥರ ಕೃಷ್ಣನ ಬಗ್ಗೆ ಪುರಾಣಗಳಲ್ಲಿ ಕೇಳಿದ್ದೀವೋ ಆ ಥರನೇ ಇವನು ಕೂಡ ಸ್ವಲ್ಪ ಕೀಟ್ಲೆ ಮಾಡೋದು, ಸರಿಯಾಗಿ ಕೂತ್ಕೊಳ್ತಾ ಇರಲಿಲ್ಲ, ಹೀಗೆಲ್ಲ ಮಾಡ್ತಿದ್ದ. ಆದರೂ ನಾವು ಬಿಡ್ದೇನೆ ಅವನಿಗೆ ಅಲಂಕಾರ ಮಾಡಿಬಿಟ್ಟು ಕಾಂಪಿಟೇಷನಿಗೆ ಕರ್ಕೊಂಡು ಹೋಗೋದಕ್ಕೆ ತಯಾರಿ ಮಾಡ್ತಾಯಿದ್ದೀವಿ.
ಹಿಂದೂ ಧರ್ಮದಲ್ಲಿ ಯಶೋಧ ಕೃಷ್ಣನ ಸಾಕುತಾಯಿ ಮತ್ತು ನಂದನ ಹೆಂಡತಿ. ಆಕೆಯನ್ನು ಹಿಂದೂ ಧರ್ಮದ ಪುರಾಣ ಗ್ರಂಥಗಳಲ್ಲಿ ಗೋಕುಲದ ಮುಖ್ಯಸ್ಥ ನಂದನ ಪತ್ನಿ ಮತ್ತು ರೋಹಿಣಿಯ ಸಹೋದರಿ ಎಂದು ಉಲ್ಲೇಖವಿದೆ.
ಕೃಷ್ಣನ ತಂದೆ ವಾಸುದೇವನು ಮಥುರಾದ ರಾಜನಾದ ದೇವಕಿಯ ಸಹೋದರ ಕಂಸನಿಂದ ಕೃಷ್ಣನನ್ನು ರಕ್ಷಿಸಲು ಗೋಕುಲದಲ್ಲಿರುವ ತನ್ನ ಸೋದರ ಸಂಬಂಧಿ ನಂದ ಮತ್ತು ಅವನ ಹೆಂಡತಿ ಯಶೋದೆಗೆ ತನ್ನ ನವಜಾತ ಶಿಶು ಕೃಷ್ಣನ ಪಾಲನೆಗಾಗಿ ಗೋಕುಲಕ್ಕೆ ತಂದನು ಎಂಬುದು ನಮಗೆಲ್ಲ ತಿಳಿದಿರುವಂತಹ ವಿಚಾರವೇ.
ಕೃಷ್ಣಾಷ್ಟಮಿ, ಗೋಕುಲಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಇತ್ಯಾದಿಗಳೆಲ್ಲ ಶ್ರೀಕೃಷ್ಣ ಜನಿಸಿದ ದಿನದ ವಿಶೇಷ ದಿನದ ನಾನಾ ಹೆಸರುಗಳೇ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯು ಶ್ರೀಕೃಷ್ಣ ಜನಿಸಿದ ದಿನ. ಕಂಸ ಮಹಾರಾಜನು ದೇವಕಿ ವಸುದೇವರನ್ನು ಬಂಧನದಲ್ಲಿಟ್ಟಿದ್ದ. ಇವರಿಗೆ ಹುಟ್ಟುವ ಎಂಟನೆಯ ಕೂಸು ಕಂಸನನ್ನು ಸಂಹಾರ ಮಾಡಲಿದೆ ಎಂಬ ಭೀತಿಯಿಂದಲೇ ಪ್ರೀತಿಯ ತಂಗಿಯಾದ ದೇವಕಿಯನ್ನು ಸೆರೆಮನೆಗೆ ಸೇರಿಸುವಂತೆ ಮಾಡಿತ್ತು. ಎಂಟನೆಯ ಕೂಸು ಹುಟ್ಟಿತು. ವಸುದೇವ ಆ ಕೂಸನ್ನು ನಂದ ಯಶೋದೆಯರ ಬಳಿ ಬಿಟ್ಟು ಯೋಗಮಾಯೆಯನ್ನು ಕರೆತಂದ. ಕೂಸು ಹುಟ್ಟಿದ ಸುದ್ದಿ ಕಂಸನಿಗೆ ತಿಳಿಯಿತು. ಓಡೋಡಿ ಬಂದರೆ ಅದು ಹೆಣ್ಣು ಕೂಸು. ಆದರೇನು ಎಂದು ಅಪ್ಪಳಿಸಿ ಕೊಲ್ಲಲು ಹೋದಾಗ ಅವನ ಕೈಯಿಂದ ಹಾರಿದ ಕೂಸು ನಿನ್ನ ಹಂತಕ ಇನ್ನೆಲ್ಲೋ ಬೆಳೆಯುತ್ತಿದ್ದಾನೆ ಎಂದಷ್ಟೇ ನುಡಿದು ಮಾಯವಾದಳು. ಇದಿಷ್ಟು ನಮಗೆಲ್ಲ ತಿಳಿದಿರುವ ಕತೆ. ಅಷ್ಟಮಿಯ ದಿನ ಜನಿಸಿದವನ ಹಬ್ಬಕ್ಕೆ ಜನ್ಮಾಷ್ಟಮಿ ಎಂದು ಹೆಸರು. ಕೃಷ್ಣ ಹುಟ್ಟಿದ್ದು ಮಥುರಾ ನಗರದಲ್ಲಿ. ಆದರೆ ಮಥುರಾಷ್ಟಮಿ ಎಂಬ ಹೆಸರೇ ಚಾಲ್ತಿಯಲ್ಲಿಲ್ಲ. ಮಥುರೆಯಲ್ಲಿ ಹುಟ್ಟಿದವ ಮರುಕ್ಷಣದಲ್ಲೇ ಪವಾಡ ತೋರಿ ವಸುದೇವನ ಸಹಾಯದಿಂದ ಗೋಕುಲಕ್ಕೆ ತೆರಳಿ ನಂದ ಮತ್ತು ಯಶೋದೆಯರ ಕಂದ ಎಂಬ ನಾಟಕವಾಡಿದ ಮೇಲೆ ಆ ಹುಟ್ಟುಹಬ್ಬವು ಗೋಕುಲಾಷ್ಟಮಿ ಎಂಬ ಹೆಸರು ಪಡೆಯಿತು. ಶ್ರೀಕೃಷ್ಣ ಎಂದಾಕ್ಷಣ ಬೆಣ್ಣೆ ಕಳ್ಳತನ, ಗೋಪಿಕಾ ಸ್ತ್ರೀಯರ ಜೊತೆ ಆಟೋಟ, ಹೀಗೆ ಪರಮಾತ್ಮನ ಹಲವು ಬಾಲ್ಯಲೀಲೆಗಳು ನೆನಪಾಗಬಹುದು. ಇವತ್ತು ನಮ್ಮ ನೈತಿಕ್ ಕೂಡ ಶ್ರೀಕೃಷ್ಣನ ಅವತಾರದಲ್ಲಿರೋದ್ರಿಂದ ಅವನ ಜೊತೆ ಗೋಪಿಕಾ ಸ್ತ್ರೀಯರು ಕೂಡ ಇದ್ದಾರೆ. ನೋಡಿ, ಈ ಥರ ತುಂಬ ತಲಹಟೆ ಮಾಡಿಕೊಂಡು ಗೋಪಿಕೆಯರೊಂದಿಗೆ ಆಟೋಟ ಆಡಿಕೊಂಡು ನೋಡಿ, ಗೋಪಿಕೆಯರೊಂದಿಗೆ ಆಟದ ಜೊತೆಗೆ ಮಂಗಳಾರತಿ ಅಂದರೆ ಆರತಿಯನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಾನೆ. ಮುದ್ದು ಮುದ್ದಾಗಿ ಕಾಣಿಸ್ತಿರೋ ರಾಧೆಯರು, ಕೃಷ್ಣ, ಗೋಪಿಕೆಯರು, ಇವತ್ತು ಅವನ ಖುಷಿಗೆ ಪಾರವೇ ಇರಲಿಲ್ಲ. ನಂದ ಗೋಪಾಲನ ಈ ಲೀಲೆಗಳನ್ನು, ಅವನ ಒಂದು ದಿನವನ್ನು ಅವನು ಯಾವ ಥರ ಆಚರಣೆ ಮಾಡ್ತಾನೆ ಅಂದರೆ, ಮಕ್ಕಳ ಒಂದು ಮುಗ್ಧ ಮನಸ್ಸಿನಲ್ಲಿ ಅವನ ಒಂದು ಪ್ರೀತಿ ಮತ್ತು ಆ ಸಂತೋಷವನ್ನು ತುಂಬಿರ್ತಾನೆ. ರಾಧೆಯರೊಂದಿಗೆ, ಕೃಷ್ಣನೊಂದಿಗೆ ಆ ದಿನ ಎಷ್ಟು ಅದ್ಭುತವಾಗಿ ಕಳೆಯುತ್ತೆ ಅಂದರೆ ಒಂಥರ ಖುಷಿಯಾಗತ್ತೆ. ಇವತ್ತು ನಾನು ಕಾವಿ ಕೂಡ ಯಶೋದೆ ಪಾತ್ರವನ್ನು ಹಾಕಿದ್ವಿ. ಮಕ್ಕಳ ಜೊತೆಗೆ ರಾಧಾಕೃಷ್ಣರ ಒಂದು ಲೀಲಾಮಯವಾದಂಥ ದಿನವನ್ನು ನೋಡಬೇಕು ಅಂಥೇಳಿ ನಾವೆಲ್ಲರೂ ರೆಡಿಯಾಗಿಬಿಟ್ಟು ಕಾಂಪಿಟೇಷನ್ಗೆ ಹೊರಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಕೂಡ ಬಂದಿದ್ದರು ನೋಡಿ. ಎಲ್ಲ ಮಕ್ಕಳು ಕೂಡ ರಾಧೆಯರಾಗಿ ಗೋಪಿಯರಾಗಿ ರೆಡಿಯಾಗಿದ್ದಾರೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಎಲ್ಲ ಮಕ್ಕಳು. ಕಾಂಪಿಟೇಷನ್ ಯಾರು ವಿನ್ ಆಗ್ತಾರೆ ಅಂತ ಕೂಡ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ನಾವೆಲ್ಲರೂ ಈಗ ಗಾರ್ಡನಿಗೆ ಕೂಡ ಹೋಗ್ಬಿಟ್ಟು ಮಕ್ಕಳ ಜೊತೆಗೆ ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ನೋಡಿ, ಕೃಷ್ಣನಿಗೆ ಮೂರು ಲೋಕಗಳೂ ಗೊತ್ತು. ಅವನ ಲೀಲೆಗಳನ್ನು ಯಾರೂ ಕೂಡ ಬಲ್ಲೋರಿಲ್ಲ. ಅದ್ಭುತವಾಗಿ ಕೃಷ್ಣನ ಲೀಲೆಗಳನ್ನು ವಿವರಣೆ ಮಾಡಿದ್ದಾರೆ ಭಾಗವತದಲ್ಲಿ. ನಾವು ಕೂಡ ಅದನ್ನು ಓದಿರ್ತೀವಿ. ಅವನ ಲೀಲೆಯಲ್ಲಿ ಮೊದಲನೇದೇ ಗೋಪಿಕಾ ಸ್ತ್ರೀಯರೊಂದಿಗೆ ಆಟ. ನೋಡಿ, ಇವತ್ತು ಕಾಂಪಿಟೇಷನ್ ರೆಡಿಯಾಗಿದೆ ನೈತಿಕ್. ಈಗ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮಕ್ಕೆ ಎಂಟ್ರಿ ಆಗಿದ್ದೀವಿ. ನೋಡಿ, ಈಗಾಗಲೇ ನಾವು ಬಂದಿದ್ದೀವಿ. ಎಲ್ಲ ಮಕ್ಕಳು ಕೂಡ ಕೃಷ್ಣ ಜನ್ಮಾಷ್ಟಮಿಗೋಸ್ಕರ ತಯಾರಿ ಮಾಡಿಕೊಂಡು ಪ್ರೋಗ್ರಾಮ್ಗೆ ಬಂದಿದ್ದಾರೆ. ಎಲ್ಲರೂ ಲೈನಾಗಿ ನಿಂತ್ಕೊಂಡಿದ್ದಾರೆ. ಈಗಾಗಲೇ ಅನೌನ್ಸ್ ಮಾಡ್ತಿದ್ದಾರೆ ಎಲ್ಲ ಮಕ್ಕಳ ಹೆಸರನ್ನು. ನೋಡಿ, ಎಷ್ಟು ಮುದ್ದು ಮುದ್ದಾಗಿ ರೆಡಿಯಾಗಿ ಬಂದಿದ್ದಾರೆ. ಇಲ್ಲಿ ನೈತಿಕ್ ಕೂಡ ನಿಂತ್ಕೊಂಡಿದ್ದಾನೆ.
ಯಾರಿಗೆ ಪ್ರೈಸ್ ಬರುತ್ತೆ ಅಂತ ನಾವೆಲ್ಲ ಕಾತುರವಾಗಿ ಕಾಯ್ತಾ ಇದ್ವಿ. ಇದರಲ್ಲಿ ನೈತಿಕಿಗೆ ಸೆಕೆಂಡ್ ಪ್ರೈಸ್ ಬಂತು. ಜಡ್ಜಸ್ಸು ಮಕ್ಕಳು ಯಾರ್ಯಾರು ಯಾವ ಥರ ರೆಡಿಯಾಗಿದ್ದಾರೆ ಅಂತ ನೋಡ್ತಾ ಇದ್ದಾರೆ. ನೋಡಿ, ಮಕ್ಕಳೆಲ್ಲ ರೆಡಿಯಾಗಿದ್ದು ನೋಡಿ ತುಂಬ ಖುಷಿ ಆಗ್ತಿತ್ತು. ಎಲ್ಲ ಮಕ್ಕಳು ತಾಯಿಯಂದ್ರನ್ನ ಹುಡುಕ್ತಾ ಇದ್ರು. ಅಲಂಕಾರ ಮಾಡ್ಕೊಂಡಿದ್ರಿಂದ ಅವ್ರುಗಳಿಗೂ ಒಂಥರ ಖುಷಿ ಆಗ್ತಾಯಿತ್ತು. ಹೀಗೆ ನಾವು ಇವತ್ತು ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡಿದ್ವಿ. ಎಲ್ಲ ಮಕ್ಕಳು ಮೊಸರು ಕುಡಿಕೆನ ಹೊಡೆದ್ಬಿಟ್ಟು ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡಿದರು. ನಮಗೂ ಒಂಥರ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ದಿನವನ್ನು ಆಚರಣೆ ಮಾಡೋದಕ್ಕೆ ಮಕ್ಕಳೊಟ್ಟಿಗೆ ತುಂಬ ಖುಷಿ ಆಯಿತು. ಯಾವ ಮಕ್ಕಳಿಗೂ ಬೇಜಾರಾಗಬಾರ್ದು ಅಂತ ಎಲ್ಲ ಮಕ್ಕಳಿಗೂ ಕೂಡ ಪ್ರೈಸಸ್ನ ಕೊಟ್ಟರು. ಮಕ್ಕಳೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡಿದರು. ಕೊನೆಯದಾಗಿ ಮೊಸರು ಕುಡುಕಿನ ಕೂಡ ಹೊಡೆದ್ಬಿಟ್ಟು ಮಕ್ಕಳು ಮನೆಗೆ ಹೋದರು. ಕೃಷ್ಣ ಜನ್ಮಾಷ್ಟಮಿ ನಾವು ಈ ಥರ ಆಚರಣೆ ಮಾಡಿದ್ದೀವಿ, ನೀವು ಯಾವ ಥರ ಆಚರಣೆ ಮಾಡಿದ್ರಿ ಅನ್ನೋದು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಪೂರ್ತಿ ವಿಡಿಯೋನ ನೋಡಿಬಿಟ್ಟು ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹರೇ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ಲರಿಗೂ.